ವಾಗಿ ಈ ಮೀಸಲಾತಿಯನ್ನ ಶೀಘ್ರದಲ್ಲೇ ಮನೆ ಮುಖ್ಯಮಂತ್ರಿಗಳು ಕೂಡ ಒತ್ತಡವನ್ನು ಹೇಳಿ ಇದರ ಒಂದು ಸಭೆಯನ್ನು ಕರೆಸಿ ಕಾನೂನು ತಜ್ಞರ ಸಲಹೆಯನ್ನು ತಗೊಂಡು ಒಂದು ನಿರ್ಣಯ ಮಾಡೋದಕ್ಕೆ ನಾವು ಒತ್ತಡವನ್ನು ಖಂಡಿತವಾಗಿ ಹೇಳ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನಾನು ಸಮಾಜ ಬಂಧುವರಲ್ಲಿ ಒಂದೇ ವಿನಂತಿ ಯಾರ ಯಾರು ಟೀಕೆ ಟಿಪ್ಪಿಗೆ ಯಾರು ಒಳಗಾಗ್ತಾರೆ ನಮ್ಮ ಬಗ್ಗೆ ಮಾತಾಡ್ತಿರ್ತಾರೆ ಅನೇಕ ವೇದಿಕೆ ಏನು ಮಾಡಿದ್ರು ಇವರು ಹೋರಾಟ ಹೇಗೆ ಮಾಡಿದ್ರು ಏನು ಮಾಡಿದ್ರು ಅನ್ನೋದು ಪೂಜೆಯಲ್ಲಿ ಕೊಟ್ಟಿರ್ತೀವಿ ನಾವು ಪಾದಯಾತ್ರೆ ಮಾಡಿದವ್ರು ನಾವು ಅನೇಕ ಜನ ಬಂದವರ ಪಾದಯಾತ್ರೆಯಲ್ಲಿ ಭಾಗವಹಿಸಿರ್ಬೇಕು ಅಷ್ಟೇ ಆದರೆ ಯಾರೂ ಕೂಡ ನಮ್ಮ ಜೊತೆಗೆ ನಡೆದಿಲ್ಲ ಪಾದಯಾತ್ರೆಯಲ್ಲಿ ನಡೆದಿಲ್ಲ ಸಭೆ ಸಮಾರಂಭದಲ್ಲಿ ಬಂದು ಭಾಗವಹಿಸಿದ ತಕ್ಷಣ ಇವರೇ ಮುಂಚೂಣಿಯಲ್ಲಿದ್ದೀವಿ ನಾವೇ ಕೊಡಿಸಿದ್ದೀವಿ ಟೂ ಡಿ ಕೊಡಿಸಿದ್ದೀವಿ ಕೊಡಿಸಿವಿ ಅಂತ ಭಾಸನ ಮಾಡೋದರಲ್ಲಿ ಇವರು ಎಲ್ಲಿ ಕೊಟ್ಟದಾರ ನಮ್ಗೆ ಆದೇಶ ಪತ್ರ ಕೊಡಿ ಇವತ್ತು ತಹಸೀಲ್ದಾರ್ ಕಚೇರಿಗೆ ಹೋದ್ರೆ ನಿಮ್ಗೆ ಆದೇಶ ಪತ್ರ ಸಿಗಬಿಡ್ತು ಇದೇ ಟೂ ಡಿ ಮೀಸಲಾತಿ ನಿಮ್ಮ ಮಕ್ಕಳಿಗೆ ನಿಮ್ಮ ಮಕ್ಕಳಿಗೆ ಯಾರು ಕೈಯಾರು ಬಂತ ಸುಮ್ಮನೆ ಭಾಸನ ಮಾಡೋದು ಸುಮ್ಮನೆ ಟೀಕೆ ಮಾಡೋದು ನಮ್ಮ ಧರ್ಮಕ್ಕೆ ಟೀಕೆ ಮಾಡ್ತಾರವ್ರು ಧರ್ಮದ ಬಗ್ಗೆ ಟೀಕೆ ಮಾಡ್ತಾರೆ ಇನ್ನು ಯಾರ ಬಗ್ಗೆ ಟೀಕೆ ಮಾಡೋದಿಲ್ಲ ಅಂಥೇಳಿ ಭಾಳ ಜನ ಅದಾರ ಅದು ಯಾವುದನ್ನು ನಾವು ಲೆಕ್ಕಕ್ಕೆ ಹಾಕೋದಿಲ್ಲ ಅವ್ರು ಏನಾದರೂ ನಾವು ತಲೆ ಕೆಡಿಸಿಕೊಳ್ಳೋದಿಲ್ಲ ನಮ್ಮ ಹೋರಾಟ ನಮ್ಮ ಸಮುದಾಯಕ್ಕೆ ಮೀಸಲಾತಿ ಸಿಗೋವರೆಗೂ ಆದೇಶ ಪತ್ರ ನಮ್ಮ ಮಕ್ಕಳ ಕೈಲಿ ಬರೋವರೆಗೂ ಈ ಹೋರಾಟ ಯಾವುದೇ ಕಾರಣ ಹೋರಾಟದಿಂದ ಸಿಗುವಂಥ ಮಾತೇ ಇಲ್ಲ ಅಧಿಕಾರ ಬಂದರೂ ಅಷ್ಟೇ ಅಧಿಕಾರ ಇಲ್ಲಾರ್ದು ನಾನು ಹೇಳಿದ ಸಂದರ್ಭ ಅಂದ್ರೆ ಅಸ್ಕಿ ತ್ಯಾಗ ಮಾಡ್ತೀವಿ ಅಂತ ಹೇಳಿ ಆ ಮಾತಂತೆ ನಡೆಯುವಂಥವ್ರು ನಾವು ಬರೀ ನಾಟಕೀಯವಾಗಿ ಭಾಷಣ ಮಾಡಿ ನಾಟಕೀಯವಾಗಿ ತಟ್ಟಿಸ್ಕೊಂಡು ಹೋಗುವಂಥ ವ್ಯಕ್ತಿತ್ವ ನನ್ನಲ್ಲ ಅದನ್ನು ಯಾರು ಮಾತಾಡಿದಾರೋ ಅವರಿಗೆ ನಾನು ಇವತ್ತು ಎಲ್ಲರು ಕೂಡ ಕೂಡ ಅದಕ್ಕೆ ನಮ್ಮ ಹೋರಾಟ ನಿರ್ತಾರವಾಗಿದೆ ನಮ್ಮ ಪೂಜ್ಯರು ಏನು ನಿರ್ಧಾರ ತೆಗೆದುಕೊಳ್ತಾರೆ ಅದಕ್ಕೆ ಇಡೀ ನಮ್ಮ ರಾಜ್ಯದಲ್ಲಿರುವಂಥ ಲಿಂಗಾಯತ ಪಂಚಮಸಾಲಿ ಸಮರಾಜ ಇವತ್ತು ನಮ್ಮ ಪೂಜ್ಯರ ಜೊತೆಗಿದೆ ಅವ್ರು ಏನು ನಿರ್ಧಾರ ತೆಗೆತ್ಕೊತಾರೆ ಆ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧ ಆಗಿದ್ದೀವಿ ಅಂತ ಹೇಳಿ ಇವತ್ತು ಈ ಹಕ್ಕೊತ್ತಾಯವನ್ನು ನಾವು ಮತ್ತೆ ಪ್ರಾರಂಭಿಸ್ತೀವಿ ಸಂದರ್ಭ ಬಂದರೆ ಬೀದಿಗೆ ಕೂಡ ನಾವು ಮತ್ತೆ ತಯಾರಿ ಭಾಳ ಸ್ಪಷ್ಟವಾಗಿ ಹೇಳಿ ಇವತ್ತು ಏನು ಪೂಜ್ಯರು ಮತ್ತು ಎಲ್ಲ ಸಮಾಜದ ಬಂಧುಗಳು ಇವತ್ತು ಆಗಮಿಸಿ ಈ ಒಂದು ಮನವಿ ಪತ್ರವನ್ನು ಇವತ್ತೇನು ನನಗೆ ನೀಡಿದ್ದಾರೆ ಇದರ ಇತ್ತು ಅಂದರೆ ಕಾರ್ಯವನ್ನು ಪೂಜೆಯ ಆಶೀರ್ವಾದದಿಂದ ನಿಮ್ಮಲ್ಲಿ ನೆರವೇರಿಸ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಪೂಜೆಯ ಪಾದಕ್ಕೆ ಹೊಂದಿಸಿ ನಮಗೆಲ್ಲರಿಗೂ ಹೊಂದಿಸಿ ನಾನು ಯಾರು ಮಾತನ್ನು ಕೊಡ್ತೀನಿ